ಈ ವಾರ ಈ ದಾನಗಳನ್ನು ಮಾಡಿದರೆ ನಿಮಗೆ ಶುಭವಾಗುವುದು ಖಂಡಿತ. ದಾನ ಮಾಡುವುದಕ್ಕೆ ಹಿಂದೂ ಧರ್ಮದಲ್ಲಿ ವಿಶೇಷವಾದ ಪ್ರಾಮುಖ್ಯತೆ ಇದೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ದುಡಿಮೆಯ ಸ್ವಲ್ಪ ಭಾಗವನ್ನಾದರೂ ದಾನ ಮಾಡಬೇಕು. ತಿಳಿದೋ ತಿಳಿಯದೆಯೋ ಕೆಲವೊಮ್ಮೆ ಮಾನವನಿಂದ ತಪ್ಪುಗಳಾಗುವುದು ಸಹಜ. ಆತ ದಾನ ಮಾಡುವುದರಿಂದ ತಪ್ಪಿಗೆ ಪ್ರಾಯಶ್ಚಿತ್ತವನ್ನು ಹಾಗೂ ಶುಭ ಫಲಗಳನ್ನು ಕೂಡ ಪಡೆಯಬಹುದು. ದಾನವನ್ನು ಹೇಗೆ ಮಾಡಬೇಕು, ಯಾವ ವಾರ ಏನು ದಾನ ಮಾಡಿದರೆ ಹೆಚ್ಚು ಶುಭ ಫಲಗಳು ದೊರೆಯುವವು ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವಾರದ ಏಳು ದಿನಗಳನ್ನು ಒಂದೊಂದು ಗ್ರಹ ಅಥವಾ ಒಂದೊಂದು ದೇವತೆಗೆ ಅರ್ಪಿಸಲಾಗಿದೆ. ಹಾಗಾಗಿ ಪ್ರತಿದಿನವೂ ಕೂಡ ತನ್ನದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿದೆ. ಭಾನುವಾರ ಸೂರ್ಯದೇವನನ್ನು ಪೂಜಿಸಲಾಗುತ್ತದೆ. ಈ ದಿನ ನೀವು ಗೋಧಿ, ಕೆಂಪು ಹೂಗಳು, ಬೆಲ್ಲ, ಹಳದಿ ಬಂಗಾರ ಬಣ್ಣ ಅಥವಾ ಕೇಸರಿ ಬಣ್ಣದ ಬಟ್ಟೆಗಳನ್ನು ದಾನ ಮಾಡಬಹುದು. ಈ ವಸ್ತುಗಳನ್ನು ದಾನ ಮಾಡುವುದರ ಮೂಲಕ ನೀವು ಖ್ಯಾತಿ ಗೌರವವನ್ನು ಪಡೆಯುತ್ತೀರಿ. ಸೋಮವಾರವು ಶಿವನ ಮತ್ತು ಚಂದ್ರನ ವಾರವಾಗಿದೆ. ಆ ದಿನ ವಿಶೇಷವಾಗಿ ಅಕ್ಕಿ, ಸಕ್ಕರೆ, ಬಿಳಿ ಹೂಗಳು, ತೆಂಗಿನಕಾಯಿ ಮತ್ತು ಬಿಳಿ ಬಟ್ಟೆಗಳನ್ನು ದಾನ ಮಾಡಬೇಕು. ಇದರಿಂದ ವ್ಯಕ್ತಿಗೆ ಶಿವನ ಆಶೀರ್ವಾದ ದೊರಕಿ ಆತನ ಜೀವನ ಉತ್ತಮವಾಗುತ್ತದೆ ಮತ್ತು ಜಾತಕದಲ್ಲಿ ಚಂದ್ರ ಬಲಶಾಲಿಯಾಗುತ್ತಾನೆ. ಮಂಗಳವಾರ ಆಂಜನೇಯನ ಆರಾಧನೆಗೆ ತುಂಬಾ ಶುಭ ದಿನ. ಈ ದಿನ ಮಾಡಿದ ದಾನವನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಕೆಂಪು ಹೂಗಳು, ಶ್ರೀಗಂಧ, ಬಾದಾಮಿ, ತಾಮ್ರದ ಪಾತ್ರೆಗಳನ್ನು ಮತ್ತು ಕೆಂಪು ಬಟ್ಟೆಯನ್ನು ಈ ದಿನ ವಿಶೇಷವಾಗಿ ದಾನ ಮಾಡಬೇಕು. ಇದರಿಂದ ಆಂಜನೇಯನ ಆಶೀರ್ವಾದ ದೊರೆತು ಜೀವನದಲ್ಲಿನ ಬಹುಪಾಲು ಸಮಸ್ಯೆಗಳು ದೂರವಾಗುವವು. ಆಂಜನೇಯನು ನಿಮಗೆ ಸಮಸ್ಯೆಗಳನ್ನು ಎದುರಿಸುವ ಶಕ್ತಿಯನ್ನು ನೀಡುವನು. ಇನ್ನು ಬುಧವಾರವು ನಿಮಗೆಲ್ಲ ತಿಳಿದಿರುವಂತೆ ಬುಧ ಗ್ರಹಕ್ಕೆ ಸಂಬಂಧಿಸಿದೆ. ಬುಧನು ಬುದ್ಧಿಶಕ್ತಿಗೆ ಸಂಬಂಧಿಸಿದವನಾಗಿದ್ದಾನೆ. ಆದ್ದರಿಂದ ಬುಧವಾರ ವಿಶೇಷವಾಗಿ ಬುದ್ಧಿಯ ಅಧಿಪತಿಯಾದ ಗಣೇಶನನ್ನು ಪೂಜಿಸಲಾಗುತ್ತದೆ. ಈ ದಿನ ವಿಶೇಷವಾಗಿ ಹೆಸರು ಬೇಳೆ, ಹಸಿರು ತರಕಾರಿಗಳು, ಹಸಿರು ಬಳೆಗಳು ಹಾಗೂ ಹಸಿರು ಬಣ್ಣದ ಬಟ್ಟೆಗಳನ್ನು ಬಡವರಿಗೆ ಮತ್ತು ಅಗತ್ಯವಿರುವವರಿಗೆ ದಾನ ಮಾಡಬೇಕು. ಇದು ವಿದ್ಯಾರ್ಥಿಗಳಿಗೆ ಮತ್ತು ಹಲವಾರು ವಿಘ್ನಗಳಿಂದ ನಿಮ್ಮ ಕೆಲಸಗಳು ನಿಲ್ಲುತ್ತಿದ್ದರೆ ಅವು ಸರಾಗವಾಗಿ ನಡೆಯುವವು. ಗುರುವಾರವು ವಿಷ್ಣು ದೇವರಿಗೆ ಮತ್ತು ಗುರುಗ್ರಹಕ್ಕೆ ಸಂಬಂಧಿಸಿದೆ. ಈ ದಿನ ಬೇಳೆಕಾಳುಗಳು, ಹಳದಿ ಬಣ್ಣದ ಹಣ್ಣುಗಳು, ಹಳದಿ ಹೂವುಗಳು, ಬೆಲ್ಲ, ಚಿನ್ನ ಮತ್ತು ಹಳದಿ ಬಟ್ಟೆಗಳನ್ನು ದಾನ ಮಾಡಬೇಕು. ಈ ವಸ್ತುಗಳನ್ನು ದಾನ ಮಾಡುವುದರಿಂದ ಜಾತಕದಲ್ಲಿ ಗುರುಗ್ರಹ ಬಲಗೊಳ್ಳುತ್ತದೆ ಮತ್ತು ಭಗವಾನ್ ಶ್ರೀ ವಿಷ್ಣುವಿನ ಕೃಪೆಯಿಂದಾಗಿ ಜೀವನದಲ್ಲಿ ಸಂಪತ್ತು, ಸಮೃದ್ಧಿ, ಯಶಸ್ಸು ಮತ್ತು ಕೀರ್ತಿ ಸಂಪಾದಿಸುವಿರಿ. ಶುಕ್ರವಾರ ಲಕ್ಷ್ಮೀ ದೇವಿಯ ಮತ್ತು ಶುಕ್ರಗ್ರಹದ ವಾರ. ಈ ದಿನ ಪಾಯಸ, ಕೇಸರಿ ಮತ್ತು ಬಿಳಿ ಬಣ್ಣದ ಬಟ್ಟೆಗಳನ್ನು ದಾನ ಮಾಡಬೇಕು. ಇದರಿಂದ ಜಾತಕದಲ್ಲಿ ಶುಕ್ರನ ಕೃಪೆ ಉಂಟಾಗುವುದು. ಸಂಸಾರದಲ್ಲಿ ನೆಮ್ಮದಿ, ಶಾಂತಿ ನೆಲೆಸುವುದು ಮತ್ತು ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಸಂಪತ್ತು, ಸಮೃದ್ಧಿ ದೊರಕುವುದು. ಇನ್ನು ಶನಿವಾರ ಶನಿದೇವನ ವಾರವಾಗಿದೆ. ಈ ದಿನದಂದು ಕಬ್ಬಿಣ, ಸಾಸಿವೆ ಎಣ್ಣೆ, ಕಪ್ಪು ಎಳ್ಳು ಮತ್ತು ಕಪ್ಪು ಬಟ್ಟೆಯನ್ನು ದಾನ ಮಾಡಬೇಕು. ಶನಿದೇವನ ಕೃಪೆಯಿಂದಾಗಿ ಜೀವನದಲ್ಲಿನ ಸಮಸ್ಯೆಗಳು ದೂರವಾಗುವವು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಎಲ್ಲರಿಗೂ ವಂದನೆಗಳು. Thank you so much.